ನಮಸ್ಕಾರ ಸ್ನೇಹಿತರೆ, ನಾ ಸಂಜನಾ, ಇದು ಸಂಜನಾ ಕ್ರಿಯೇಷನ್ಸ್. ಎಲ್ಲ ಜೀವನದಲ್ಲಿ ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಕುರಿಗಳೇ ಅಲ್ವಾ? ಹಾಗೆ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ ಫ್ರೆಂಡ್ಸ್. ಮಾಣಕ್ಕೆ ಹೋಗ್ತಾ ಇದ್ದೀವಿ. ದೇಶದ, ನಮ್ಮ ಭಾರತದ ಕಟ್ಟೆಯ ಕಡೆಯ ಹಳ್ಳಿ ಮಾಣ ಅಂತೇಳಿ. ನಾವು ಬದರಿನಾಥ ಯಾತ್ರೆಯನ್ನು ಮುಗಿಸಿ ಈಗ ಮಾಣ ಅಂತೇಳಿ. ಇಲ್ಲಿ ಗಣೇಶ ಅಕ್ಷರಾಭ್ಯಾಸ ಮಾಡಿದ ಸ್ಥಳ ಹಾಗೂ ಸರಸ್ವತಿ ನದಿ ಉಗಮ ಸ್ಥಾನ ಹಾಗೂ vedavyasa ಮಂದಿರ, ಗಣಪತಿಗೆ ವೇದವ್ಯಾಸರು ಹೇಳಿದಂಥ ಅಕ್ಷರಾಭ್ಯಾಸ ಮಾಡಿದಂಥ ಸ್ಥಳವನ್ನು ನಾವು ಈ ಮಾಣದಲ್ಲಿ ನೋಡೋಣ ಬನ್ನಿ. ಹಾಗೆ ಇಲ್ಲಿ ಪಾಂಡವರು ಕೊನೆಯದಾಗಿ ಅವರು ಸ್ವರ್ಗಸ್ಥರಾಗಲು ಹೋಗ್ತಾರಲ್ಲ, ಆ ಒಂದು ದಾರಿ ಸಹ ಇಲ್ಲಿಯೇ ಇದೆ. ಇದು ಹಿಮಾಲಯದ ಬಾರ್ಡರ್ ಕೂಡ ಇದು. ಹಾಗೆ ಸರಸ್ವತಿ ನದಿಯ ಉಗಮ ಸ್ಥಾನ, ಉಗಮ ಆಗುವ ಮೊದಲು ಅವಳು ಆ ಜಾಗದಲ್ಲಿ ಎಷ್ಟು ಭೋರ್ಗರೆದು ಹರಿತಾ ಇದ್ದಾಳೆ. ಹಾಗೆ ವೇದವ್ಯಾಸರ ಶಾಪದಿಂದ ಆಕೆ ಗುಪ್ತಗಾಮಿನಿಯಾಗಿ ಯಾಕೆ ಹರಿತಾ ಇದ್ದಾಳೆ, ಇದೆಲ್ಲವನ್ನ ನೋಡುವ ಬನ್ನಿ. vedavyasa ಮಂದಿರ ಇದೆ. ಈಗ ನಾವು ಮೊದಲನೇದಾಗಿ ಗಣೇಶನ ಗುಡಿಗೆ ಹೋಗುವ ಬನ್ನಿ. ಗಣೇಶ ಅಕ್ಷರಾಭ್ಯಾಸ ಮಾಡಿದಂಥ ಸ್ಥಳ ಈ ಒಂದು. ಇಲ್ಲಿ ಕೂಡ ನಾವು ನಡೆದೇ ಹೋಗಬೇಕು, ಸ್ವಲ್ಪ ಹತ್ತಲಿಕ್ಕಿದೆ. ಇಲ್ಲಿ ಯಾವುದೇ ರೀತಿಯ ಸವಲತ್ತುಗಳು ಇಲ್ಲ, ಅಂದರೆ ಕುದುರೆ ಆಗಲಿ ಏನೂ ಇಲ್ಲ. ಸೊ ನಾವು ಇದೇ ಸ್ಥಳವನ್ನು ನಡೆದೇ ಹೋಗಬೇಕು.
ಮಾಣದಲ್ಲಿ ಹೋಗ್ತಾ ಇದ್ದೀವಿ.
ಉತ್ತರಾಖಂಡದ ಎಲ್ಲ ಸ್ಥಳಗಳಿಗೆ ಕೂಡ ನಾವು ಹತ್ತಲೇಬೇಕು.
ಹಿಮಾಲಯಕ್ಕೆ ಬಾರ್ಡರ್, ಹಿಮಾಲಯ ಇದು ಚೀನಾ ಚೈನಾ ಬಾರ್ಡರ್, ಇದು ಹಿಮಾಲಯ.
ಯಾವುದು ನೇರವಾದ ಜಾಗ ಅಂತ ಇಲ್ಲ, ಗುಡ್ಡ ಬೆಟ್ಟಗಳನ್ನು ಹತ್ತಲೇಬೇಕು.
ನೋಡಿ, ಒಂದು ಏಟ್ ಡೇಸಲ್ಲಿ ಫುಲ್ ಆಲ್ ಫುಲ್ ಐಸ್.
ಎಸ್, ಈಗ ನಾವು ವೇದವ್ಯಾಸರು ಕುಳಿತುಕೊಂಡಿರುವಂಥ ಒಂದು ಜಾಗವನ್ನು ನೋಗೋ ನೋಡೋಣ ಬನ್ನಿ. ವೇದವ್ಯಾಸರು ಗಣೇಶನಿಗೆ ಈ ಒಂದು ಸ್ಥಳದಲ್ಲಿ ಕೂತು ಅಕ್ಷರಾಭ್ಯಾಸವನ್ನು ಮಾಡ್ತಾ ಇದ್ರು, ಅವರಿಗೆ ಗಣೇಶನಿಗೆ ಹೇಳ್ಕೊಡ್ತಾ ಇದ್ರು.
ಹಾಗೂ ಮಹಾಭಾರತವನ್ನು ಕೂಡ ಹೇಳ್ತಾ ಇದ್ರು ಅಂತೆ.
ಮತ್ತು ಮಧ್ಯದಲ್ಲಿ ಸರಸ್ವತಿ ನದಿ ಉಗಮ ಆಗ್ತಿತ್ತು, ಹರಿತಾ ಇದ್ದಳು, ಬೋರ್ಕರೆದು ಹರಿತಾ ಇದ್ದಳು. ಅವರು ಹೇಳುವಂಥದ್ದನ್ನು ಈ ಗಣೇಶನಿಗೆ ಏನೂ ಕೇಳ್ತಾ ಇರಲಿಲ್ಲ.
ತಿರುಗಿ ತಿರುಗಿ.
ಹಾಗೆ ವೇದವ್ಯಾಸರು ಸರಸ್ವತಿ ನದಿಗೆ ಹೇಳಿದರು, ಸ್ವಲ್ಪ ಶಾಂತಳಾಗಿ ಹರಿ, ಶಾಂತಳಾಗಿ ನ ಶಬ್ದವನ್ನು ಕಡಿಮೆ ಮಾಡು ಅಂತ ಹೇಳಿ ಹೇಳಿದರು. ನೋಡಿ, ಇದು ಗಣೇಶನ ಗುಡಿ. ಆದರೆ ಸರಸ್ವತಿ ನದಿ ಒಪ್ಪಲಿಲ್ಲ, ಸರಸ್ವತಿ ಒಪ್ಪಲಿಲ್ಲ. ಸೊ ಆಕೆ ಆಗ ವೇದವ್ಯಾಸರಿಗೆ ಕೋಪ ಬಂದು ಅದನ್ನು ಶಾಪ ಕೊಟ್ಟರು ಅಂತ ಒಂದು ಪ್ರತೀತಿ ಇದೆ, ಒಂದು ಪುರಾಣ ಕಥೆ ಇದೆ. ಹಾಗೆ ಮುಂದೆ ಅವಳು ಗುಪ್ತಗಾಮಿನಿಯಾಗಿ ಹರಿತಾ ಇದ್ದಾಳೆ ಅಂತ ಕೂಡ ಈ ಒಂದು ಪುರಾಣ ಕಥೆಗಳಲ್ಲಿ ಹೇಳಲಾಗಿದೆ. ಈಗ ನಾವು ಸರಸ್ವತಿ ನದಿಯ ಜಾಗಕ್ಕೆ ಹೋಗೋಣ ಬನ್ನಿ. ಅಲ್ಲಿ ಕೂಡ vedavyasa ಒಂದು ಮೂರ್ತಿ ಇದೆ. ಹಾಗೆ ಮುಖ್ಯವಾಗಿ ಮತ್ತೊಂದು ನೋಡುವಂಥದ್ದಂದರೆ ಇಲ್ಲಿ ಪ್ರಥಮ್ ಚಾಯ್ ದುಕಾನ್, ಅಂದರೆ ಪ್ರಪ್ರಥಮವಾದ ಮ ಮೊಟ್ಟ ಮೊದಲನೇದಾಗಿ ಇದು ಕೊನೆಯ ಅಂಗಡಿ ಅಂತ ಇತ್ತು. ಆದರೆ ಈಗ ಅದು ಪ್ರಪ್ರಥಮ ಅಂಗಡಿ ಅಂತ, ಚಾಯ್ ಅಂಗಡಿ ಅಂತ ಆಗಿದೆ. ಅದು ದೇಶದ ಪ್ರಥಮ ಚಾಯ್ ದುಕಾನ್ ಅಂತೇಳಿ. ಅಲ್ಲಿ ಹೋಗಿ ನಾವು ಒಂದು ಟೀಯನ್ನು ಕುಡಿಯುವ ಒಂದು ರೀತಿಯೇ ಬೇರೆ, ಅದು ಒಂದು ಖುಷಿನೇ ಬೇರೆ. ಅಲ್ಲಿ ಹೋದಾಗ, ಆ ಒಂದು ಸ್ಥಳಕ್ಕೆ ಹೋದಾಗ, ನೀವು ಯಾವುದೇ ಸ್ಥಳಕ್ಕೆ ಹೋಗಿ ಆ ಒಂದು ವಿಶೇಷತೆಗಳನ್ನು, ಅಲ್ಲಿ ಒಂದು ತಿಂಡಿಯನ್ನು ಆಸ್ವಾದಿಸಿ ಬರಲೇಬೇಕು. ನಾವು ಈಗ ಸರಸ್ವತಿ ನದಿಯ ಉಗಮ ಸ್ಥಾನ ಮತ್ತು ಅಲ್ಲಿ vedavyasರ ಒಂದು ಮೂರ್ತಿ ಕೂಡ ಇದೆ. ಸರಸ್ವತಿ ನದಿ ಸರಸ್ವತಿ ನದಿ ಉಗಮ ಸ್ಥಾನದಲ್ಲಿ ಅವಳದ್ದೊಂದು ದೇವಸ್ಥಾನ ಕೂಡ ಇದೆ. ಅದೆಲ್ಲವನ್ನು ನಾವು ನೋಡುವ ಬನ್ನಿ. ಹಾಗೆ ಪಾಂಡವರು ಕೊನೆಯದಾಗಿ ಹತ್ತಿರುವಂಥ ಒಂದು ಸ್ವರ್ಗಸ್ಥರಾಗಲು ಹೋಗುವಂಥ ಒಂದು ಜಾಗ ಕೂಡ ಇದೆ. ಅದೆಲ್ಲವನ್ನು ನೋಡ್ತಾ ಇಲ್ಲಿ ಹಿಮಾಲಯದಿಂದ ನೀರು ಬರ್ತಾ ಇದೆ ಅಂತ ಕಲ್ಲಿನ ಪೊಟರೆ ಒಳಗೆ ಬರ್ತಾ ಇದೆ ನೋಡಿ. ಇದು ಕಲ್ಲಿನ ಪೊಟರೆ ಒಳಗೆ ಬರ್ತಾ ಇದೆ. ಮಾತಾ ಸರಸ್ವತಿ ಮಂದಿರ. ಆ ನೀರು ಇಲ್ಲಿವರೆಗೂ ಬತ್ತಿಲ್ಲವಂತೆ, ಸದಾ ಬರ್ತಾ ಇರುವಂಥದ್ದು ಇದು ಸರಸ್ವತಿ ಮಂದಿರ. ಹಾಗೆ ಇಲ್ಲಿ ಕೂಡ vedavyasರ ಒಂದು ಪೀಠ ಕೂಡ ಇದೆ. ಸರಸ್ವತಿ ದೇವಾಲಯ ಬಹಳ ಚೆನ್ನಾಗಿದೆ. ಈ ಒಂದು ಸ್ಥಳಗಳಿಗೆ ಇಲ್ಲಿ ಬದ್ರಿನಾಥನ ಸನ್ನಿಧಿ ಮುಗಿದ ನಂತರ ಆ ಒಂದು ಸ್ಥಳಕ್ಕೆ ಭೇಟಿ ಮಾಡಲೇಬೇಕು, ಮಾಣಕ್ಕೆ. ಇದೇ ನೋಡಿ ಸರಸ್ವತಿ ಉಗಮ ಸ್ಥಾನ. ನೋಡಿ ಎಷ್ಟು ಕಲ್ಲಿನ ಕೊಟರೆ ಒಳಗೆ, ಕಲ್ಲಿನ ಒಳಗೆ ಎಷ್ಟು ಜೋರಾಗಿ ಶಬ್ದ ಮಾಡ್ತಾ ಇದ್ದೆ.
ಮತ್ತೆ ನಿಧಾನವಾಗಿ ಆಕೆ ಗುಪ್ತಗಾಮಿನಿ ಆಗ್ತಾಳೆ. ಇದೇ ಭಾರತೀಯ ಪ್ರಥಮ್ ಚಾಯ್ ಕಿ ದುಕಾನ್. ಇದು ಪಾಂಡವರು ಸ್ವರ್ಗಸ್ಥರಾಗ ಹೋಗಲು ಸ್ವರ್ಗಾರೋಹಣ ಮಾರ್ಗ ಅಂತಲೇ ಇದೆ. ಮೇಲೆ ನೋಡುವಾಗ ಸ್ವರ್ಗಸ್ಥರಾಗಲು ಹೋಗಲು ಇಲ್ಲಿಂದನೇ ಹೋದರು ಅಂಥೇಳಿ ಒಂದು ಪ್ರತೀತಿ ಇದೆ. ಮೊದಲು ದ್ರೌಪದಿ ಬಿದ್ದಳು, ಹಾಗೆ ಎಲ್ಲ ಕಥೆಗಳನ್ನು ನಾವು ಕೇಳಿರ್ತೀವಿ. ಅದೇ ಕೊನೆಯ ಒಂದು ಮಾಣದ ದೃಶ್ಯ. ಹಾಗೆ ಈ ಮಾಣದ ಬಗ್ಗೆ ನಮ್ಮ ಆಧ್ಯಾತ್ಮಿಕ ಚಿಂತಕರು ಹಾಗೆ ಹಿರಿಯರು ಆದ ನಮ್ಮ ಕಾಮತ್ ಮಾಮ ಅವರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ಅವರು ಇದರೆಲ್ಲದ ಬಗ್ಗೆ ಆಳವಾದ ಅಧ್ಯಯನವನ್ನು ಹೊಂದಿದವರು. ನಮಸ್ಕಾರ ಕಾಮತ್ ಮಾಮ.
ಮಾನ ಎಂಬ ಊರಿದೆ. ಇದನ್ನೀಗ ಭಾರತದ ಪ್ರಥಮ ಹಳ್ಳಿ ಎಂದು ಕರೆಯಲಾಗುತ್ತದೆ. ಇಲ್ಲಿ ನಾಲ್ಕು ದೊಡ್ಡ ದೊಡ್ಡ ವಿಷಯಗಳಿದ್ದಾವೆ. ಮೊದಲನೇದಾಗಿ ನಮಗೆ ಸಿಗುವುದು ಗಣಪತಿ ಗುಹಾ ಅಂತ ಹೇಳ್ತಾರೆ. ಗಣೇಶ ಗುಹಾ ಅನ್ನೋ ಹೆಸರು ಸತ ಇದೆ ಅದಕ್ಕೆ. ಗಣಪತಿ ಅಕ್ಷರಾಭ್ಯಾಸವನ್ನು ಕಲಿತ ಜಾಗ, ಹಾಗೆ ಗಣಪತಿ ಮಹಾಭಾರತವನ್ನು ಇಲ್ಲಿ ವೇದವ್ಯಾಸರು ಹೇಳಿದ ಮಹಾಭಾರತವನ್ನು ಬರೆದ ಜಾಗ ಎಂದು ಇದನ್ನು ಹೇಳುತ್ತಾರೆ. ಹಾಗೆ ನಾವು ಮುಂದೆ ವ್ಯಾಸ ಗುಹೆಗೆ ಹೋದರೆ ವೇದವ್ಯಾಸರ ಪ್ರತಿಮೆ ಇದೆ. ಹಾಗೆ ಅಲ್ಲಿ ನಾರಾಯಣನ ಪ್ರತಿಮೆಯೂ ಇದೆ. ಅಲ್ಲಿ ವೇದವ್ಯಾಸರು ಮಹಾಭಾರತವನ್ನು ರಚಿಸಿದರು ಎಂಬವನ್ನು ನಾವು ಮಾತುಗಳನ್ನು ಕೇಳುತ್ತೇವೆ. ಆದರೆ ಬಹಳ ಚಂದವಾದ ವೇದವ್ಯಾಸರ ವಿಗ್ರಹ ಸತ ಅಲ್ಲಿ ಆ ಗುಹೆಯೊಳಗೆ ಇದೆ. ಹಾಗೆ ನಾವು ಕೆಳಗಿಳಿದು ಬರುವಾಗ ನಮಗೆ ಸಿಗ್ತಕ್ಕಂಥದ್ದು ಎರಡು. ಒಂದು ಮೊದಲನೇದು ಏನಂತ ಹೇಳಿದರೆ ಸರಸ್ವತಿ ನಿದ ನದಿ ಉಗಮವಾಗುವ ಜಾಗ. ಸರಸ್ವತಿ ನದಿ ಅಂದರೆ ಸಾರಸ್ವತರು ನೆಲೆಸಿರ್ತಕ್ಕಂಥ ಜಾಗವಾಗಿತ್ತು. ಇಲ್ಲಿಂದ ಸರಸ್ವತಿ ನದಿ ಮುಂದೆ ಗುಪ್ತಗಾಮಿನಿಯಾಗಿ ಹೋಗುತ್ತಾಳೆ. ಹಾಗಾಗಿ ಸಾರಸ್ವತರು ಇಲ್ಲಿ ಅಗತ್ಯವಾಗಿ ಬಂದು ಸರಸ್ವತಿಯ ದರ್ಶನವನ್ನು ಮಾಡುತ್ತಾರೆ. ಆ ಉಗಮ ಸ್ಥಳದ ಪಕ್ಕದಲ್ಲೇ ನದಿ ನೀರು ಬೀಳುವ ಜಾಗ ಪಕ್ಕದಲ್ಲೇ ಒಂದು ಸರಸ್ವತಿಯಾದ ಸರಸ್ವತಿಯ ಬಹಳ ಸುಂದರವಾದ ಮೂರ್ತಿಯೊಂದನ್ನು ಸ್ಥಾಪಿಸಿದ್ದಾರೆ. ಆ ಮೂರ್ತಿಯ ಎದುರು ಯಾವುದೇ ಒಬ್ಬ ಭಾವುಕ ಹೋಗಿ ನಿಂತರೂ ಸ್ವತಃ ಸರಸ್ವತಿ ತನ್ನನ್ನು ಮಾತನಾಡಿದ ರೀತಿ ಅವನಿಗೆ ಅನುಭವ ಆಗ್ತದೆ. ಅಲ್ಲೇ ಮುಂದೆ ಭೀಮ್ಪುಲ್ ಅಂತ ಇದೆ. ಇವೆಲ್ಲ ದಾಟುವಾಗ ದ್ರೌಪದಿಗೆ ದಾಟಲು ಸಾಧ್ಯವಾಗದ ಕಾರಣ ಒಂದು ಇಡೀ ಕಲ್ಲನ್ನು ಭೀಮ ಎತ್ತಿಟ್ಟ ಎಂಬ ಕಾರಣಕ್ಕೆ ಅದು ಭೀಮ್ಪುಲ್ ಎಂಬ ಹೆಸರಿದೆ. ಈ ಸಂದರ್ಭದಲ್ಲಿ ಈಗ ಅದರ ಮೇಲೆ ಸಣ್ಣದಾದ ಒಂದು ಸೇತುವೆಯನ್ನು ಮಾಡಿದ್ದಾರೆ. ನಾವು ಸ್ವಲ್ಪ ದೂರದಲ್ಲಿ ನಿಂತು ಆ ಭೀಮ್ಪುಲನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಮತ್ತು ಅಲ್ಲಿ ಈಗ ಮಹಾರಾಷ್ಟ್ರದಿಂದ ಒಂದು ಮೂರು ವರ್ಷದ ಮುಂಚೆ ಹೊಸ ದೇವ ಸರಸ್ವತಿ ಮಂದಿರವನ್ನು ಕಟ್ಟಿದ್ದಾರೆ. ಅಲ್ಲಿ ಸರಸ್ವತಿ ವಿಗ್ರಹದೊಟ್ಟಿಗೆ ರುಕ್ ವಿಠ್ಠಲ್ ರಕುಮಾಯರಿಗೆ ವಿಗ್ರಹ ಹಾಗೂ ಸಂತ ತುಕಾಮರ ವಿಗ್ರಹವು ಸತ ಇದೆ. ಇವೆಲ್ಲ ಒಂದು ಪ್ರಶಾಂತವಾದ ಸ್ಥಳಗಳು ಮತ್ತು ಮನಸ್ಸಿಗೆ ಆಹ್ಲಾದ ಮತ್ತು ದೇಹಕ್ಕೆ ಶ್ರಮದಾಯಕವಾದರೂ ಚಿತ್ತಕ್ಕೆ ನಮ್ಮ ಒಳಗೆ ಒಂದು ಆನಂದವನ್ನು ತುಂಬುವಂಥ ಎಲ್ಲ ಸ್ಥಳಗಳು. ನಮಸ್ಕಾರ.
ನಮಸ್ಕಾರ ಕಾಮತ್ ಮಾಮ್, ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೀರಾ. ನಮ್ಮ ಯಾತ್ರೆ ಪ್ರಾರಂಭ ಆದಾಗಿನಿಂದ ಹಿಡಿದು ಪ್ರತಿಯೊಂದು ಆ ಸ್ಥಳದ ಮಹಿಮೆಯನ್ನು ತಿಳಿಸಿಕೊಟ್ಟಿದ್ದಾರೆ. ನಿಮಗೆ ಆ ಭಗವಂತ ಇನ್ನಷ್ಟು ಆಯುಸ್ಸು ಆರೋಗ್ಯವನ್ನು ಕೊಡಲಿ ಅಂತ ಪ್ರಾರ್ಥಿಸ್ತಾ, ಸ್ನೇಹಿತರೆ, ಈಗ ನಾವು ನೋಡ್ತಾ ಇರುವಂಥದ್ದು ಇವೆಲ್ಲ ಹಿಮಾಲಯದ ತಪ್ಪಲಿನ ಪ್ರದೇಶಗಳೇ. ಇಲ್ಲಿಂದ ಚೈನಾದ ಬಾರ್ಡರ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಹೋಗುವ ದಾರಿ ತೋರಿಸ್ತಾ ಇದ್ದೇನಲ್ಲ, ಅದೇ. ಅಲ್ಲಿ ಆರ್ಮೀಸ್ಗಳಿಗೆ ಮಾತ್ರ ಪ್ರವೇಶ, ಬೇರೆ ಯಾರೂ ಹೋಗುವ ಹಾಗೆ ಇಲ್ಲ. ಬನ್ನಿ ಸ್ನೇಹಿತರೆ, ಈಗ ನಮಗೆ ಅಲ್ಲಿ ಆ ದಿನ ಸಂಜೆ ಆಗಿದೆ. ಸೊ ನಾವು ಪೀಪಲ್ ಕೋಟೆಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿಂದ ಮರುದಿನ ಮುಂಜಾನೆ ಐದು ಗಂಟೆಗೆ ಎದ್ದು ಅಲ್ಲಿ ಮಾಡಿ ನಮ್ಮ ನಳಪಾಕ ತಜ್ಞರು ಮಾಡಿದಂಥ ಆಲೂ ಪರಾಟ, ವೆರಿ ಟೇಸ್ಟಿಯಾಗಿ ಮಾಡಿದಂಥ, ಅಲ್ಲಿಯೇ ಅಡುಗೆಯವರು ಮಾಡಿದಂಥ ಆಲೂ ಪರಾಟ ಒಂದು ಅಲ್ಲಿಯವರು ಮಾಡಿದರೆ ಅದು ಟೇಸ್ಟ್ ಬೇರೆ. ಸೊ ಮಮತಕ್ಕನ ಪುಂಡಿಗಸಿ ವೆರಿ ಟೇಸ್ಟಿ ಮಾಡಿದರು ಪುಂಡಿಗಸಿಯನ್ನು. ಸೊ ಅದನ್ನೆಲ್ಲ ತಿಂದು ನಾವು ಇನ್ನೂರ ಮೂವತ್ತು ಕಿಲೋಮೀಟರ್ ಪ್ರಯಾಣ ಮಾಡಬೇಕು ಋಷಿಕೇಶಕ್ಕೆ. ಮಧ್ಯದಲ್ಲಿ ಸಿಗುವಂಥದ್ದು ದೇವಪ್ರಯಾಗ. ಅದನ್ನು ನೋಡು ಬನ್ನಿ. ದೇವಪ್ರಯಾಗದ ಬಗ್ಗೆ ಅಲಕಾನಂದ ಮತ್ತು ಭಾಗೀರಥಿ ನದಿಗಳ ಸಂಗಮ ಇಲ್ಲಿ ದೇವಪ್ರಯಾಗ ಅಂತ ಕರಿತೀವಿ. ಪ್ರಯಾಗ ಅಂದ್ರೇ ಎರಡೂ ನದಿಗಳ ಸಂಗಮ. ನೋಡಿ, ಇಲ್ಲಿ ಅಲಕಾನಂದ ಮತ್ತು ಭಾಗೀರಥಿ ಹೇಗೆ ಸೇರಿ ಮುಂದೆ ಗಂಗಾ ನದಿಯಾಗಿ ಹೋಗ್ತಾ ಇರ್ ಇದೆ ಅನ್ನೋದನ್ನು ನಾವು ಈ ಒಂದು ಪಿಕ್ಚರಲ್ಲಿ ನೋಡ್ತಾ ಇದ್ದೀವಿ. ಸ್ನೇಹಿತರೆ, ಇದೆಷ್ಟು ಒಂದು ಪ್ರಕೃತಿ ಸೌಂದರ್ಯ ಅಂತ ಹೇಳಿದರೆ, ಇದರ ಬಗ್ಗೆ ನಮ್ಮ ಮ ಟೂರಿನ ಸಂಚಾಲಕಿ ಆಗಿರುವಂಥ ಮಮತಕ್ಕ ಅವರು ಏನು ಹೇಳ್ತಾರೆ ಅದರ ಬಗ್ಗೆ, ಎರಡು ನದಿಗಳ ಬಗ್ಗೆ. ಮಮತಕ್ಕ ಪ್ಲೀಸ್.
ವತಿಯಿಂದ ನಡೆದಂತಹ ಚಾರ್ಧಾಮ್ ಯಾತ್ರೆಯ ನಾಲ್ಕನೆಯ ಧಾಮ ಬದ್ರಿನಾಥ್ ಮುಗಿಸಿ ನಾವು ಮತ್ತೆ ಋಷಿಕೇಶ ಆಗಿ ಹರಿದ್ವಾರಕ್ಕೆ ಹೋಗ್ತಾ ಇದ್ದೇವೆ. ಹೋಗುವ ದಾರಿಯಲ್ಲಿ ನಮಗೆ ದೇವಪ್ರಯಾಗ ಸಿಗ್ತಾ ಇದೆ. ಅಲ್ಲಿ ಅಲಕಾನಂದ ಮತ್ತು ಭಾಗೀರಥಿ ನದಿಯ ಸಂಗಮ, ಅದುವೇ ದ್ವೇ ದೇವಪ್ರಯಾಗ. ಅಲ್ಲಿಂದ ಮುಂದೆ ನದಿಯು ಗಂಗಾ ನದಿಯಾಗಿ ಹರಿಯುವಂಥದ್ದು. ಹಾಗೆ ಈಗ ಸೆಂಟ್ರಲ್ ಸಾಂಸ್ಕ್ರಿಟ್ ಯೂನಿವರ್ಸಿಟಿ ಅಂತ ಮಾಡಿದ್ದಾರೆ, ನೋಡ್ತಾ ಇರ್ಬೋದು ನೀವು. ಬಹಳ ಸುಂದರವಾದಂತಹ ಒಂದು ಪ್ರಕೃತಿ ಸೌಂದರ್ಯದೊಂದಿಗೆ ದೇವಪ್ರಯಾಗವನ್ನು ನೀವು ಕಾಣಬಹುದು. ಹರೇ ಶ್ರೀನಿವಾಸ, ಗುರು ರಾಘವೇಂದ್ರ.
Yes, thank you ಮಮತಕ್ಕ. ಈಗ ನಾವು on the way to Rishikesh. ಅದರಲ್ಲಿ ಮೊದಲು ನಾವು ಮಧ್ಯಾಹ್ನದ ಊಟವನ್ನು ಮುಗಿಸಿ ಋಷಿಕೇಶಕ್ಕೆ ಪ್ರಯಾಣ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ಇಲ್ಲಿ ಋಷಿಕೇಶದಲ್ಲಿ ನೋಡುವಂಥದ್ದು ತುಂಬ ಇದೆ, ಬಟ್ ನಮಗೆ ಎಷ್ಟು ಸಾಧ್ಯ ಆಗುತ್ತೋ ಎರಡು ತಾಸು ಟೈಮಲ್ಲಿ. ಸೊ ರಾಮ್ ಜೂಲ ಒಂದು ನೋಡ್ಬೋದು. ಹಾಗೆ ಇಲ್ಲಿ ಯೋಗ ನಗರಿ ಅಂತಲೇ ಋಷಿಕೇಶಕ್ಕೆ ಹೇಳುವಂಥದ್ದು ಯೋಗ ನಗರಿ ಅಂತ ಹಲವಾರು ಯೋಗ ಸೆಂಟ್ರ್ಗಳು, ಹಲವಾರು ಮೆಡಿಟೇಷನ್ ಸೆಂಟ್ರ್ಗಳು ಎಲ್ಲ ಇದೆ. ಇಲ್ಲಿ ನಮಗೆ ಈ ಒಂದು ಸ್ಥಳದ ಬಗ್ಗೆ ಮುಂದೆ ಅವರು ಹೇಳ್ತಾರೆ, ಅದನ್ನು ಕೇಳೋಣ. ನಾವಿಲ್ಲಿ ಈಗ ಋಷಿಕೇಶಕ್ಕೆ ಹೋಗೋ ರಾಮ್ ಜೂಲಾಕ್ಕೆ ಹೋಗ್ತಾ ಇದ್ದೀವಿ. ಬಟ್ ಇಲ್ಲಿ ಏನು ಹೆಚ್ಚಿನದೇನು ನಡೆಯೋದಿಲ್ಲ, ಒಂದು ಇಳಿಯೋದಷ್ಟೇ. ಬಟ್ ಹೆಚ್ಚು ಏನು ಕಷ್ಟ ಏನಿಲ್ಲ, ಆರಾಮಾಗಿ ಹೋಗ್ಬೋದು ನಾವು. ನಮ್ಮ ಟೂರಿನ ಸಂಚಾಲಕರಾದ ಮಾಧವ ಪ್ರಭು ಅವರು ಅದರ ಬಗ್ಗೆ ಡೀಟೇಲ್ ಆಗಿ ಎಲ್ಲವನ್ನು ಹೇಳ್ತಾ ಇದ್ದಾರೆ. ನೋಡಿ, ಇದು ರಾಮ್ ಜೂಲಾ. ಸೊ ಈಗ ಲಕ್ಷ್ಮಣ್ ಜೂಲಾ ಇಲ್ಲ. ಸೊ ರಾಮ್ ಜೂಲಾವನ್ನು ಅದು ಎಷ್ಟು ಫೀಟಲ್ಲಿ ಹೈಟ್ ಇದೆ, ಎಷ್ಟು ವಿಡ್ತಿದೆ, ಲಾಂಗ್ ಇದೆ ಅನ್ನೋದನ್ನು ನಮ್ಮ ಮಾಧವ ಪ್ರಭು ಅವರು ಅವರು ಹೇಳ್ತಾ ಇದ್ದಾರೆ. ಮುಂದೆ ಅದನ್ನು ಕೇಳೋಣ ಬನ್ನಿ. ಇಲ್ಲಿ ನಾವು ಹಲವಾರು ಫೋಟೋ ಸೆಷನನ್ನು ಮಾಡ್ಕೊಂಡ್ವಿ.
ಹಾಗೆ ರಾಮ್ಜೂಲಾದ ನಂತರ ಅಲ್ಲಿ ಒಂದು ಟೆಂಪಲಿಗೆ ಹೋಗಬೇಕು.
ರಾಮ್ ಜೂಲಾ. ಅಕ್ಕ, ಇದು.
ಇದು ಗಂಗಾ ನದಿ. ಇಲ್ಲಿ ಕೂಡ ಗಂಗಾರತಿ ನಡೆಯುತ್ತೆ. ಈ ಸ್ಥಳದ ಬಗ್ಗೆ ಇಲ್ಲಿನ ಗೈಡ್ ಒಬ್ಬರು ಮಾತಾಡ್ತಾ ಇದ್ದಾರೆ. ಬನ್ನಿ, ಏನು ಹೇಳ್ತಾ ಇದ್ದಾರೆ ಕೇಳೋಣ.
लोग जिस प्लेस पे आए हैं, प्लेस को ऋषिकेश बोलते हैं। ऋषिकेश मीन्स सर तपोस्थल, that's it, meditation place. ये जो प्लेस है ऋषिकेश, ये फोर फाइव किलोमीटर के रेंज में है और ये सदियों से ही संत महात्माओं की नगरी है, ऋषियों मुनियों का प्लेस है। So that's why called him Rishikesh. इसका एक और नाम है सर, मुनि की रेती। पहले के जो लोग ऋषि मुनि लोग रहते थे ना, इधर में आते थे मेडिटेशन के लिए, भगवान के टाइम के ऋषि मुनि लोग, तो वो लोग अपने इंद्रियों को कंट्रोल में रखते थे। और हर्षीय मीन्स होता है इंद्रियां, और वो हजारों हजारों साल तक मेडिटेशन करते थे। मेडिटेशन करते करते उनका बॉडी जो होता था वो धीरे धीरे यहाँ के रेत कंकड़ों में मेल्ट हो जाता था, समाहित हो जाता था। इसलिए इस प्लेस को बोलते हैं मुनि की रेती। रेती मीन्स होता है सर मिट्टी। ये जो धरती है ये ऋषियों मुनियों की है सर। अगर इतिहास की माने तो यहाँ पे जूता चप्पल पहन के घूमना और थूकना भी पाप है। ये बहुत ही डिवाइन, बहुत ही स्पिरिचुअल प्लेस माना जाता है सर ऋषिकेश। और ऋषिकेश में आने के बाद कोई मंदिर देखने की आवश्यकता नहीं है, ये जगह ही अपने आप एक मंदिर है सर। और ऋषिकेश मंदिर के लिए नहीं जाना जाता है, मंदिर यहाँ बहुत है। ये जितने भी मंदिर है सभी आश्रम ने बनाया, बिल्ड बाई आश्रम। सभी आश्रमों के अंदर भगवान के मंदिर और मूर्तियाँ बनी हुई हैं। मोस्टली जो लोग यहाँ पे विजिट पर्पज से आते हैं वो राम झूला, लक्ष्मण झूला, गंगा जल, गंगा स्नान, गंगा आरती एंड रुद्राक्षा स्फटिकम के लिए आते हैं। इधर ये मंदिर के नाम से कोई नहीं आता। ऋषिकेश का जो मेन थिंग्स है जिसके लिए पूरे वर्ल्ड में फेमस है, योगा और मेडिटेशन। ऋषिकेश का जो मेन थिंग्स है, दो सौ योगा सेंटर है सर ऋषिकेश में, तीन सौ आश्रम है और सभी आश्रमों के अंदर योगा सेंटर, मेडिटेशन पॉइंट बने हुए हैं। आजकल यहाँ पे हर होटलों में योगा सेंटर खुले हुए हैं और योगा वगैरह कराया जाता है। राम झूला, लक्ष्मण झूला मीन्स क्या है, ये ब्रिज को झूला बोलते हैं, जिस पे अभी आप लोग चल के आए हो, ये राम झूला है, नाइनटीन एटी फाइव का बना हुआ है, इंडिया गवर्नमेंट के टाइम का है, यूपी गवर्नमेंट का बना हुआ है सर। इसका रियल नेम है शिवानंद झूला। ये लक्ष्मण झूला से बड़ा है, इसलिए इसको राम झूला बोलते हैं। जो लक्ष्मण झूला प्लेस है यहाँ से दो किलोमीटर आगे है, नाइनटीन ट्वेंटी सेवन का बना हुआ है, ब्रिटिश गवर्नमेंट के टाइम का। नाइनटीन ट्वेंटी सूरजमल नागरमल, कलकत्ता के मारवाड़ी दो भाई, उन्होंने उस समय ब्रिटिश गवर्नमेंट को सिल्वर कॉइन डोनेशन पे करके वो झूला बनाया था सर। जो लक्ष्मण झूला प्लेस है ना, वो भगवान लक्ष्मण जी का तपोस्थल है, इस वजह से उसको नाम दिया गया लक्ष्मण झूला और वो भगवान लक्ष्मण जी के नाम से फेमस हो गया। ये बना नाइनटीन एटी फाइव में, इसकी लेंथ लक्ष्मण झूला से ज़्यादा है लंबाई में, इसलिए इसको बड़े भाई का नाम दिया गया। भगवान राम जी या लक्ष्मण जी ने ब्रिज को नहीं बनाया ना, वो लोग कभी इस पे चले हैं, ये उनका नाम दिया गया सर, क्योंकि चारों भाई इधर में आए थे ब्रह्म दोष से मुक्त होने के लिए, माँ गंगा का आराध्य के लिए। रावण एक ब्राह्मण था, उसका वध किया था। जो इनके जो चारों मेडिटेशन प्लेस है, first of all Rishikesh city Bharat ji का मंदिर है, जहाँ पे भगवान भरत जी ने मेडिटेशन किया था, तपस्या किया था। सेकंड, अभी हम लोग जब गंगा पार करेंगे ना, सर का स्नान, गंगा जल, गंगा आरती, अस्थि विसर्जन, पिंडदान, मुंडन संस्कार, ये जितने भी कार्यक्रम होते हैं ये सभी हर की पौड़ी का महत्व है, कंपलसरी है, ऋषिकेश का नहीं है। हर की पौड़ी मीन्स भगवान विष्णु का फुटप्रिंट, ब्रह्मकुंड, अमृत का जो चौथा बूंद गिरा था वो हर की पौड़ी में गिरा है। और
Two hundred twenty meter.
जी हाँ, दो सौ बीस मीटर है लक्ष्मण। आगे में एक और ब्रिज है, नाइन नाइन हंड्रेड मीटर आगे, जानकी सेतु, वो
Janaki
Oh, वो भी.
हिलता नहीं है इसीलिए उसको सेतु बोलते हैं।
ಹ್ಞೂ
ये दो हज़ार इक्कीस में बना, दो हज़ार इक्कीस में।
twenty one.
Ram झूला लक्ष्मण झूला जब हम लोग चलते हैं ना तो वाइब्रेशन करता है, हिलता है, इसीलिए इसको झूला बोलते हैं।
ಹ್ಞೂ
और स्पिरिचुअल प्लेस है, भगवान का नाम रखा हुआ है।
ಹ್ಞೂ ಹ್ಞೂ ಹ್ಞೂ
बाकी आप लोग चार धाम करके आ रहे हैं, यमुनोत्री, गंगोत्री, बद्रीनाथ, केदारनाथ, ये उत्तराखंड के हिस्टोरिकल टेम्पल है।
ಯಾ
यमुनोत्री गंगोत्री में जिधर से नदियों का उद्गम स्थल है, बद्रीनाथ एंड केदारनाथ। केदारनाथ टेम्पल जो है ना वो पांडवों का बनाया हुआ है। वो जो ज्योतिर्लिंग है वो भैंसे का पुष्ट है, पीठ जिसको, वो ही भीम ने पकड़ा था, तो पीछे का पार्ट है वो, जिसको केदारनाथ कहा जाता है।
ಹ್ಞೂ. ಫ್ರೆಂಡ್ಸ್, ಇಲ್ಲಿ ರುದ್ರಾಕ್ಷಿ ಮತ್ತು ಹವಳಗಳು ಅಥವಾ ಎಲ್ಲವೂ ನವರತ್ನಗಳು ಒರಿಜಿನಲ್ ಆಗಿ ಸಿಗುತ್ತೆ ಅಂತೆ. ಅದನ್ನು ಕೂಡ ನಮಗೆ ನೋಡಲಿಕ್ಕೆ ಅವಕಾಶ ಇತ್ತು, ಹಾಗೆ ಪರ್ಚೇಸ್ ಕೂಡ ಮಾಡಿದ್ವಿ. ಒರಿಜಿನಲ್ ರುದ್ರಾಕ್ಷಿ ಎಲ್ಲಿ ತೊಗೋಬೇಕಾದ್ರೆ ಅದು ಋಷಿಕೇಶದಲ್ಲೇ ತೊಗೋಬೇಕು. ಸೊ ಇಲ್ಲಿ ಆಲ್ರೆಡಿ ಸಂಜೆ ಆಗಿದೆ, ಇಲ್ಲಿ ಗಂಗಾರತಿ ಕೂಡ ನಡೆಯುತ್ತೆ, ನೋಡೋಣ. ನೋಡಿ, ಇಲ್ಲಿ ಸಹ ಗಂಗಾರತಿ ನಡೆಯುತ್ತೆ. ಕೇವಲ ಹರಿದ್ವಾರದಷ್ಟೇ ಅಲ್ಲ, ಇಲ್ಲಿ ಕೂಡ ಗಂಗಾ ಮಾತೆಗೆ ಅದೇ ಥರ ಆರತಿಯನ್ನು ಮಾಡಲಾಗ್ತದೆ. ಅವರೆಲ್ಲ ಸೇರೋದು ಇದಕ್ಕೆ. ಹಾಗೆ ಇಲ್ಲಿ ಫಾರಿನರ್ಸ್ ತುಂಬ ಬರ್ತಾರೆ, ಕಾರಣ ಇಲ್ಲಿ ಯೋಗ ಸೆಂಟರ್ ಇರೋದ್ರಿಂದ ಯೋಗಕ್ಕೆ ಈಗ ಎಲ್ಲಿ ಹೋದರೂ ಮಾನ್ಯತೆ ಇದೆ. ಹಾಗೆ ಮೆಡಿಟೇಷನ್ ಸೆಂಟರ್ಗಳು, ದೇವಸ್ಥಾನಗಳು, ಋಷಿಗಳ ಆಶ್ರಮಗಳು ತುಂಬ ಇದೆ ಇಲ್ಲಿ. ಇಲ್ಲಿ ಬಂದರೆ ಕನಿಷ್ಠ ಒಂದು ವಾರನಾದರೂ ಇದ್ದು ಹೋಗಬೇಕು. ಇಲ್ಲಿ ಯೋಗ ಸೆಂಟರ್ಗಳು ಬಹಳ ಮುಖ್ಯವಾಗಿರುತ್ತೆ. ಆ್ಯಸ್ ಎ ಯೋಗ ಟೀಚರ್ ಆಗಿ ನಾನು ಹೇಳ್ತಾ ಇದ್ದೇನೆ. ಇಲ್ಲಿ ಮತ್ತು ಫಾರಿನರ್ಸ್ಗಳು ತುಂಬ ಬಹಳ ಇದ್ದಾರೆ. ಅವರು ಈಗ ಯೋಗಕ್ಕೆ ಎಲ್ಲೆಡೆ ಮಾನ್ಯತೆ ಇರೋದ್ರಿಂದ ಫಾರಿನರ್ಸ್ ಅಂತೂ ಯೋಗಕ್ಕೆ ತುಂಬ ಬೆಲೆ ಕೊಡ್ತಾರೆ. ನಮಗಿಂತನೂ ಒಂದು ರೀತಿಯಲ್ಲಿ ಅವರು ಹೆಚ್ಚು ಬೆಲೆ ಕೊಡ್ತಾರೆ ಹೇಳ್ಬೋದು. ಅದರ ಬೆನಿಫಿಟನ್ನು ಅವರು ಅರ್ಥಕೊಂಡಿದ್ದಾರೆ. ಸೊ ನೋಡಿ, ಇದು ಪಾರಮಾರ್ಥಿಕ ನಿಕೇತನ್ ಅಂತೇಳಿ ಇದರ ಒಂದು ಒಂದು ಪಾರ್ಕ್ ಥರ ಇದೆ. ಎಲ್ಲ ದೇವರುಗಳು ಇದೆ, ಯೋಗ ಸೆಂಟ್ರ್ ಇದೆ, ಇಲ್ಲಿ ಕೂಡ ಯೋಗ ಸೆಂಟ್ರ್ ಇದೆ. ಬನ್ನಿ ಅದನ್ನೆಲ್ಲ ಒಮ್ಮೆ ನೋಡುವನ.
ಪ್ರತಿಯೊಂದು ದೇವರ ಮೂರ್ತಿಗಳು ಕೂಡ ಇದೆ ಇಲ್ಲಿ. ಒಂದು ಚಂದದ ಪಾರ್ಕ್ ಥರ ಇದೆ ಇದು. ಪ್ರಶಾಂತವಾದ ವಾತಾವರಣ. ಋಷಿಕೇಶ ನಿಮಗೆ ಎಲ್ಲ ರೀತಿಯಲ್ಲೂ ಒಂದು ಮೆಡಿಟೇಷನ್ ಮೋಸ್ಟ್ ಬಹುಶಃ ಅದಕ್ಕೆ ಇರಬೇಕು. ಪ್ರಶಾಂತವಾದ ಒಂದು ಸ್ಥಳ ಋಷಿಕೇಶ. ಯೋಗ ನಗರಿ ಅಂತ ಕೂಡ ಅದಕ್ಕೆ ಹೇಳ್ತಾರೆ. ಯಾಕೆಂದರೆ ಯೋಗ ಮಾಡೋ ಪ್ರಶಾಂತವಾದ ಒಂದು ವಾತಾವರಣ ಬೇಕಲ್ಲ, ಬಹುಶಃ ಅದಕ್ಕೆ ಋಷಿಕೇಶಕ್ಕೆ ಯೋಗ ನಗರಿ ಅಂತ ಕೂಡ ಹೇಳಲಾಗುತ್ತೆ. ಸ್ನೇಹಿತರೆ, ನಾವು ಈ ಯಾತ್ರೆಯ ಕೊನೆಯ ಹಂತದಲ್ಲಿದ್ದೇವೆ. ನಾವು ಋಷಿಕೇಶವನ್ನು ಮುಗಿಸ್ತಾ ಇದ್ದೇವೆ. ಸೊ ಇಲ್ಲಿ ನೋಡಿದ ನಂತರ, ಇಲ್ಲಿ ಗಂಗಾರತಿ ನೋಡಿದ ನಂತರ ನಾವು ಪುನಃ ಹರಿದ್ವಾರಕ್ಕೆ ಹೋಗಬೇಕು.
It is where where every day is yoga day.
ನಮ್ಮ ಪ್ರಯಾಣ ಸ್ಟಾರ್ಟ್ ಆಗಿದ್ದು ಹರಿದ್ವಾರದಿಂದಲೇ.
Kriya Yoga.
ನೋಡಿ, ಇದು ಯೋಗ ಸೆಂಟ್ರ್ ಕೂಡ ಇಲ್ಲೇ.
Kriya Yoga.
ಸತ್ಸಂಗ ಹಾಲ್ ಇದೆ, ಯೋಗ ಸೆಂಟರ್ ಇದೆ, ಮೆಡಿಟೇಷನ್ ಹಾಲ್ ಇದೆ, ಎಲ್ಲವೂ ಕೂಡ ಇಲ್ಲಿ ಇದೆ ಈ ಒಂದು ಸ್ಥಳದಲ್ಲಿ. ಹಾಗೆ ಹಲವಾರು ದೇವಸ್ಥಾನಗಳು, ಚಿಕ್ಕ ಪುಟ್ಟ ದೇವರ ಮೂರ್ತಿಗಳು, ಋಷಿಗಳ ಆಶ್ರಮಗಳು ನೋಡಿ ಇಲ್ಲೆಲ್ಲ ಇದೆ. ಇಲ್ಲಿ ಶ ಆದಿಗುರು ಶಂಕರಾಚಾರ್ಯರ ನಿರ್ಮಿತ vedavyasa ರು, ಹಾಗೆ ತುಳಸಿದಾಸರ ಮೂರ್ತಿಗಳು ಎಲ್ಲವೂ ಇದೆ.
Shankaracharya, Adiguru Shankaracharya, ಸಂತ ಶಿರೋಮಣಿ ತುಳಸಿದಾಸ್,
ಹಾಗೆ ಈಗ ಗಂಗಾರತಿ ಆಗುವ ಸಮಯ, ಅದನ್ನು ನೋಡಿಕೊಂಡು ನಾವು ಹರಿದ್ವಾರಕ್ಕೆ ಪ್ರಯಾಣ ಬೆಳೆಸಿದ್ವಿ.
ವೇದವ್ಯಾಸ್.
ಹಾಗೆ ನಮ್ಮ ಈ ಹತ್ತು ದಿನದ ಪ್ರಯಾಣದಲ್ಲಿ, ಅಂದರೆ ಹರಿದ್ವಾರದಿಂದ ಹರಿದ್ವಾರವರೆಗೆ ನಮಗೆ ಸುರಕ್ಷಿತವಾಗಿ ನಮ್ಮ ಬಸ್ಸಿನಲ್ಲಿ ಕರೆದುಕೊಂಡು ಹೋದರು. ಯಾವುದೇ ರೀತಿಯ ಚ್ಯುತಿ ಬರದ ಹಾಗೆ ಟೈಮಿಗೆ ಸರಿಯಾಗಿ ನಮಗೆ ಪ್ರಯಾಣವನ್ನು ಸುರಕ್ಷಿತಗೊಳಿಸಿದ್ರಲ್ಲಿ ಮೊದಲನೇದಾಗಿ ಹೇಳಬೇಕು ಅಂದರೆ ನಮ್ಮ ಡ್ರೈವರ್ ಸಾಹೇಬರು. ಡ್ರೈವರುಗಳು ತುಂಬ ಕನ್ ಡ್ರೈವರ್ ಮತ್ತು ಕಂಡಕ್ಟ್ರು ತುಂಬ ಅಚ್ಚುಕಟ್ಟಾಗಿ ಪ್ರಯಾಣವನ್ನು ಸುರಕ್ಷಿತಗೊಳಿಸಿದರು. ಅಲ್ಲಿಯ ರೋಡ್ಗಳನ್ನು, ರಸ್ತೆಗಳನ್ನು ನೋಡಿದ್ರಲ್ಲ ನೀವು, ನನಗೆ ಆಲ್ರೆಡಿ ತೋರಿಸಿದೆ ನಾನು. ಅವರಿಗೆ ಒಂದು ಬಿಗ್ thanks ಹೇಳ್ತಾ ಅವರಿಗೆ ನಮ್ಮ ಖುಷಿಯಾಗಿರೋಂಥ ಟಿಪ್ಸನ್ನು ಕೊಟ್ವಿ. ಕೊನೆಯದಾಗಿ ಅವರಿಗೆ ಬೀಳ್ಕೊಡ್ತಾ ನಾವು ನಮ್ಮ ಪ್ರಯಾಣವನ್ನು ಹರಿದ್ವಾರದಿಂದ ಮುಂದುವರಿಸಬೇಕು. ಸಂಜೆ ಆಗಿದೆ. ಮರುದಿನ ನಾವು ಹರಿದ್ವಾರದಲ್ಲೇ ಇದ್ದು ಅಲ್ಲಿ ಸುತ್ತಮುತ್ತ ಪ್ರದೇಶವನ್ನು ನೋಡಿ ನಾವು ಪ್ರಯಾಣವನ್ನು ಡೆಲ್ಲಿಗೆ ಮುಂದುವರಿಸ್ತಾ ಇದ್ವಿ. ಆತ್ಮೀಯರೇ, ಇಷ್ಟು ದಿನ ನಾವು ಎಲ್ಲರೂ ಒಟ್ಟಾಗಿದ್ವಿ. ಕೊನೆಯದಾಗಿ ನನ್ನದ ಒಂದೆರಡು ಮಾತು. ಓಂ ಸಹನಾವವತು ಸಹನೋ ಭುನಕ್ತು ಸಹ ವೀರ್ಯಂಕರ ವಾವಾಹಿ. ಅಂದರೆ ಸಹನಾವತ್ತು ಅಂದರೆ ಒಟ್ಟಿಗೆ ಇರೋಣ, ಒಟ್ಟಿಗೆ ತಿನ್ನೋಣ, ಎಲ್ಲರೂ ಸೇರಿ ನಮ್ಮ ದಾರಿಯನ್ನು ಕ್ರಮಿಸುವ ಅಂತೇಳಿ ನಾಲ್ಕು ವೇದದ ಮಾತುಗಳಿವು. ನಾವು ಬೇರೆ ಬೇರೆ ಊರಿನಿಂದ ಬಂದಿದ್ದೀವಿ, ಬೇರೆ ಬೇರೆ ಮೂಲದಿಂದ ಬಂದಿದ್ದೀವಿ. ಬಂದವರು ಬೇರೆ ಬೇರೆ ವಿಚಾರಧಾರೆಯಲ್ಲಿ ಕೂಡ ಇದ್ದವರು, ಯಾರೂ ಒಂದೇ ರೀತಿಯಲ್ಲಿ ಇಲ್ಲ. ಅಂದರೆ ಅವರವರದೇ ಆದ ಥಿಂಕಿಂಗ್ ಲೆವೆಲ್ ಬೇರೆ ಬೇರೆ ಇರುತ್ತೆ. ಅದನ್ನು ನಾವೆಲ್ಲರೂ ಸ್ವೀಕರಿಸಿ, ಸ್ವಾಗತಿಸಿ, ವಿಶ್ಲೇಷಿಸಿ, ವಿಮರ್ಶಿಸಿ ಒಪ್ಪಿಕೊಂಡಿದ್ದೀವಿ. ಹಾಗೆ ಅಪ್ಪಿಕೊಂಡು ನಮ್ಮ ನಳಪಾಕ ತಜ್ಞರು ಮೇನಾಗಿ ಅವರು ಬಹಳ ಮುಖ್ಯ. ಯಾಕೆಂದರೆ ನಮ್ಮ ಆರೋಗ್ಯ ಒಂದು ದಿನ ಏನೂ ಆಗದ ಹಾಗೆ ಅಂಥ ಅಚ್ಚುಕಟ್ಟಾದ ಅಡುಗೆಯನ್ನು ಮಾಡಿಕೊಂಡು ಬಂದವರು ರಸಪಾಕವನ್ನು ತಯಾರಿಸಿ ಅದನ್ನು ರಸಗವಳವನ್ನು ಉಣ್ಣಿಸಿ ಅದರಲ್ಲಿ ನಮಗೆ ಆ ಬಲವನ್ನು ತುಂಬಿದರು ಅವರೇ ಅಂತ ಹೇಳ್ಬೋದು, ಅದರಲ್ಲಿ ಯಾವುದೇ ಅನುಮಾನವಿಲ್ಲ. ಸ್ನೇಹಿತರೆ, ಚಾರಣ ಮಾಡಿದ ಈ ಅನುಭವ ಹಾಗೂ ಧನ್ಯತೆ ಇದ್ದೇ ಅಲ್ಲ, ಅದು ಎಂದಿಗೂ ಯಾವತ್ತೂ ಮರೆಯಲಾಗದು. ಮತ್ತು ಚಾರಣದಲ್ಲಿ ನಮ್ಮ ದೇಹಕ್ಕೆ ಏನಾದರೂ ನೋವಾಗಿದ್ದರೆ, ಸುಸ್ತು ಸಂಕಟ ಆಗಿದ್ದರೆ, ಅಥವಾ ಕಾಲು ನೋವು, ಸೊಂಟ ನೋವು, ಬೆನ್ನು ನೋವು ಏನಾದರೂ ಆಗಿದ್ದರೆ ಅಲ್ಲಿಗೆ ನಮ್ಮ ಪಾಪಗಳು ಕೆಲವು ಹೋದಂತೆ ಅಂತ, ನಮ್ಮ ಪಾಪಗಳು ಕಳೆದು ಹೋದಂತೆ. ಅವೆಲ್ಲವನ್ನು ನಾವು ಧನ್ಯತೆ ಭಾವದಿಂದ ಅನುಭವಿಸಿದ್ದೀವಿ, ಅನುಭವಿಸಿದ್ದೀರಿ. ಅಲ್ಲದೆ ಅದಕ್ಕೆ ಹೇಳೋದು ಗೋಪಾಲ ದಾಸರು ಹೇಳ್ತಾರೆ ಒಂದು ಇದರಲ್ಲಿ, ಕಾಲು ತೀರ್ಥ ಯಾತ್ರೆಗೆ ಹೋಗಲಿ, ಮನ ಧ್ಯಾನಿಸಲಿ, ನಿನ್ನ ಪೂಜಿಸಲಿ ಅಂತ. ನಾ ನಿನಗೇನು ಬೇಡುವುದಿಲ್ಲ, ಹೃದಯ ಮಂಟಪದಲ್ಲಿ ನೆಲೆಸು ಹರಿಯೇ ಅಂತೆ. ಆ ಪರಮಾತ್ಮನಲ್ಲಿ ಮತ್ತೊಮ್ಮೆ ಪ್ರಾರ್ಥಿಸುತ್ತಾ ನಮ್ಮೆಲ್ಲ ನಮ್ಮೆಲ್ಲ ಕಷ್ಟಗಳು ದೂರವಾಗಲಿ, ಇಂಥದೇ ಪ್ರಯಾಣವನ್ನು ನಾವು ಇನ್ನೂ ಮುಂದುವರಿಸಲಿ ಅಂತ ಹೇಳ್ತಾ, ಹರಿದ್ವಾರದಲ್ಲಿ ನಾವು ನಮ್ಮ ಅಡುಗೆಯವರು ನೋಡಿ ಈ ಪತ್ರೊಡೆಯನ್ನು ಕೂಡ ಮಾಡಿ ಬಡಿಸಿದರು. ಕೊನೆಯ ದಿನ ನಮಗೆ ಪ್ರಯಾಣದುದ್ದಕ್ಕೂ ಆ ಸ್ಥಳದ ಬಗ್ಗೆ ಮಾಹಿತಿ ನೀಡಿದಂಥ ಕಾಮತ್ ಮಾಮ ಇರ್ಬೋದು ಅಥವಾ ಜೆನ್ನಿ ಸರ್ ಇರ್ಬೋದು, ನಮ್ಮೆಲ್ಲವನ್ನ ನಗಿಸಿ ಪ್ರಯಾಣವನ್ನು ಖುಷಿ ಖುಷಿ ಮಾಡಿದ ಪ್ರತಿಯೊಬ್ಬರು, ಕಿಣಿ ಮಾಮ ಇರ್ಬೋದು, ಎಲ್ಲರೂ ಅವರವರ ವಿದ್ಯೆಯನ್ನು, ಅವರವರ ಬುದ್ಧಿವಂತಿಕೆಯನ್ನು ಪ್ರದರ್ಶನ ಮಾಡಿದವರು. ಹಾಗೆ ಎಲ್ಲರಿಗೂ ಮೇನಾಗಿ ಟೂರನ್ನು ಕಂಡಕ್ಟ್ ಮಾಡಿದಂಥ ಮಾಧವ್ ಪ್ರಭುಜಿ ಆ್ಯಂಡ್ ಮಮತಾ ಮೇಡಮ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಇಂಥದೇ ಇನ್ನು ಮುಂದೆ ಕೂಡ ನಾವು ಹಲವಾರು ಪ್ರವಾಸಗಳನ್ನು ಜೊತೆ ಜೊತೆಯಾಗಿ ಮಾಡುವ ಹೇಳ್ತಾ ಈ ಒಂದು ವಿಡಿಯೋವನ್ನು ನಮ್ಮ ಚಾರ್ಧಾಮ್ ಯಾತ್ರೆಯನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, ಧನ್ಯವಾದ. ಹಾಗೆ ಮುಂದಿನ ನನ್ನ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೇನೆ. ಈ ಚಾನಲನ್ನು ನೀವು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ. ಅಲ್ಲಿವರೆಗೂ ಧನ್ಯವಾದ. Thank you.
ಹಾಗೆ ನಮ್ಮ ಕೊನೆ ಕ್ಷಣದ ಝಲಕ್ ನೋಡಿ ಬನ್ನಿ. ಸೂಪರ್ ಡ್ಯಾನ್ಸರ್ ನಮ್ಮ ಎಲ್ಲ ಸಿಕ್ಸ್ಟಿ ಪ್ಲಸ್ನವರು.